om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಮಾಯಾ ಶತ್ರು ನೇರವಾಗಿ ನಿಮ್ಮ ಎದುರಿನಲ್ಲಿ ನಿಂತಿದ್ದಾರೆ. ಸಂಪೂರ್ಣ ಜಾಗರೂಕತೆ ಅಗತ್ಯ. ನಿಮ್ಮ ಅತಿ ಮುಖ್ಯ ಕರ್ತವ್ಯ ಓದುವುದು ಮತ್ತು ಓದಿಸುವುದು. ಗೃಹಸ್ಥದಲ್ಲಿ ಇದ್ದರೂ ಶಾಂತಿಯಿಂದ ತಂದೆ ಮತ್ತು ಆಸ್ತಿಯ ನೆನಪಿನಲ್ಲಿ ಇರಬೇಕು. ಬಾಪ್ದಾದಾ ನಿಮಗೆ ಆಸ್ತಿ ನೀಡಲು ದತ್ತು ಮಾಡಿಕೊಳ್ಳುತ್ತಾರೆ. ಬ್ರಾಹ್ಮಣ ಆಗಿ ದೇವತೆಗಳ ಕಡೆಗೆ ಸಾಗುತ್ತಿದ್ದೇವೆ. ಈ ಪವಿತ್ರ ಪರಿವರ್ತನೆಯ ಅರಿವು ಇರಲಿ. ಸತ್ಯುಗದ ರಾಜ್ಯ ಭಾಗ್ಯಕ್ಕಾಗಿ ತಂದೆಯಿಂದ ಜ್ಞಾನ ಪಡೆಯಬೇಕು. ತಂದೆ ತಂದೆ ಮತ್ತು ಆಸ್ತಿ ಎಂಬ ಎರಡು ಶಬ್ದಗಳಲ್ಲೇ ಸಂಪೂರ್ಣ ಜ್ಞಾನವನ್ನು ಕೊಡುತ್ತಾರೆ. ಮಾಯೆಗೆ ಸಿಕ್ಕಿದರೆ ಅದೃಷ್ಟಕ್ಕೆ ಗೆರೆ ಎಳೆಯುತ್ತದೆ. ಆತ್ಮ ಸಂಯಮ ಅಗತ್ಯ. ನಿಶ್ಚಯವಿಲ್ಲದವರು, ಅಪರಿಪಕ್ವರು ಮಧ್ಯದಲ್ಲಿ ಬಿದ್ದು ಹೋಗುತ್ತಾರೆ. ರಾಜಯೋಗ ಶಾಲೆಯಲ್ಲಿ ಕಲಿಯುವ ಜ್ಞಾನ ಗೃಹಸ್ಥದಲ್ಲಿ ಯೋಗಯುಕ್ತರಾಗಿರಬೇಕು. ಶಿವಬಾಬಾ ಈ ರುದ್ರ ಜ್ಞಾನ ಯಜ್ಞದ ಮೂಲಕ ಸೃಷ್ಟಿಯನ್ನು ಶುದ್ಧಗೊಳಿಸುತ್ತಿದ್ದಾರೆ. ಕೃಷ್ಣ ಗೀತೆಯನ್ನು ತಿಳಿಸಲಿಲ್ಲ. ಗೀತೆಯ ಮಾತಾಪಿತಾ ಶಿವಬಾಬಾ. ಮನ್ಮನಾಭವ ಮದ್ಯಾಜಿ ಭವ ಎಂಬ ಗೀತೆಯ ಶುದ್ಧ ಅರ್ಥ ತಿಳಿಯಬೇಕು. ಬ್ರಹ್ಮದ್ವಾರ ಜ್ಞಾನ ಕೊಡುವಾತ ಶಿವ ಜ್ಞಾನಸಾಗರ ಒಬ್ಬನೇ. ದೇಹಾಭಿಮಾನ ತ್ಯಜಿಸಿ ಆತ್ಮಾಭಿಮಾನದಲ್ಲಿ ನೆಲೆಯೂರಬೇಕು. ನೀವು ವಿಶ್ವದ ಮಾಲೀಕರಾಗಬೇಕಾದವರು. ರಾಜ್ಯಭಾಗ್ಯದ ಸ್ಮರಣೆ ಇರಲಿ. ಜೀವನ್ಮುಕ್ತಿಗೆ ನೇಯುತ್ತಿರುವ ಗೀತಾ ಪಾಠಶಾಲೆ ಇದು. ಇದು ಸತ್ಯ ನಾಟಕ, 84 ಜನ್ಮಗಳ ಪೂರ್ಣ ಪಾಠ. ಪತಿತ ಪ್ರಪಂಚದಿಂದ ಪಾವನ ಪ್ರಪಂಚಕ್ಕೆ ಸಾಗುತ್ತಿರುವ ಯಾತ್ರಿಕರು ನೀವು. ಮೊದಲು ಬಾಬರವರಿಗೆ ಸಾಕ್ಷಾತ್ಕಾರ, ಇದೇ ನಿರ್ಣಯ ಮಟ್ಟದ ಗಮ್ಯಸ್ಥಾನ. ಸಂಶಯ ಬಂದಲ್ಲಿ ಧೈರ್ಯದಿಂದ ಬುದ್ಧಿಯ ಯೋಗವನ್ನು ಬದಲಿಸಿ. ಪಾವನ ಪ್ರಪಂಚಕ್ಕೆ ಹೋಗಲು ಮಾಯೆ ವಿರುದ್ಧ ಯುದ್ಧ ಅನಿವಾರ್ಯ. ವಿಶ್ವವ್ಯಾಪಕ ವಿನಾಶವು ನಾಟಕದ ಭಾಗ. ಆತ್ಮಶಕ್ತಿಯನ್ನು ಏರಿಸಿಕೊಳ್ಳಿ. ನಾಮ ಮಾನ ಸಂಬಂಧಗಳ ಸಂಕಲ್ಪಗಳನ್ನು ತ್ಯಜಿಸಿ. ವಿಶೇಷ ಸಂಕಲ್ಪ ಶಕ್ತಿಯ ಸೇವೆಗೆ ನಿಮಿತ್ತರಾಗಿ. ಮುರಳಿಯ ಮುಖ್ಯ ಸಾರಾಂಶ. ಈ ದಿನ ಬಾಪ್ದಾದಾ ಹೇಳುತ್ತಾರೆ, ಮಾಯೆ ನಿಮ್ಮ ಮುಂದೆ ನಿಂತು ನಿಮ್ಮ ಅದೃಷ್ಟಕ್ಕೆ ಅಡ್ಡಗೆರೆ ಎಳೆಯಬಹುದು. ಎಚ್ಚರದಿಂದಿರಿ. ನೀವು ಈಶ್ವರಿಯ ಮಕ್ಕಳಾಗಿ ಗೃಹಸ್ಥದಲ್ಲಿ ಇದ್ದರೂ ತಂದೆ ಆಸ್ತಿಯ ನೆನಪಿನಲ್ಲಿ ಬದಲಾಗುತ್ತಿದ್ದೀರಿ. ಮಾಯೆ ಸಿಕ್ಕಿಕೊಳ್ಳಬಾರದು. ನೀವು ದೇವತೆಗಳು ಆಗಬೇಕಾದವರು. ಈಗ ತಂದೆ ನಿಮ್ಮನ್ನು ಪುನಃ 5000 ವರ್ಷಗಳ ಹಿಂದಿನಂತೆ ದತ್ತು ಮಾಡಿಕೊಂಡಿದ್ದಾರೆ. ತಂದೆ ಮತ್ತು ಆಸ್ತಿ ಈ ಎರಡನ್ನು ನೆನಪಿಸಿಕೊಳ್ಳಿ. ಈ ಶಕ್ತಿಯ ನೆನಪಿನಲ್ಲಿ ವಿಕರ್ಮಗಳು ಭಸ್ಮವಾಗುತ್ತವೆ. ನಿಮ್ಮ ಕರ್ತವ್ಯ ಓದುತ್ತಾ ಓದಿಸುತ್ತಾ ಮತ್ತೊಬ್ಬರ ಜೀವನವನ್ನು ಬೆಳಗಿಸುವುದು. ಗೀತೆಯ ಸತ್ಯ ತಾತ್ಪರ್ಯ ತಿಳಿದುಕೊಳ್ಳಿ. ಶಿವಬಾಬಾ ಗೀತಾ ಉಪದೇಶಕ, ಕೃಷ್ಣನು ಅಲ್ಲ.
ಮನ್ಮನಾಭವ, ಮಧ್ಯಾಜಿ ಭವ ಇವು ಗಮ್ಯಕ್ಕೆ ತಲುಪಿಸುವ ಮೂಲ ಮಂತ್ರಗಳು. ರುದ್ರಜ್ಞಾನ ಯಜ್ಞದಿಂದ ಪ್ರಪಂಚ ವಿನಾಶ ಮತ್ತು ಪುನಃ ನಿರ್ಮಾಣ ಸಂಭವಿಸುತ್ತದೆ. ಈ ಪವಿತ್ರ ಸೇವೆಯಲ್ಲಿ ಯಾವುದೂ ಸಂಶಯ, ಶಂಕೆ ಬರುವಂತೆ ಮಾಡಬೇಡಿ. ನಿಮ್ಮ ಶ್ರೇಷ್ಠ ಅಧ್ಯಾಯದ ಪರಿಕಲ್ಪನೆ ಸದಾ ಬುದ್ಧಿಯ ಮೇಲೆ ಇರಲಿ. ಮಾಯೆ ಮೇಲೆ ಜಯ ಗಳಿಸಿ ಪತಿತರಿಂದ ಪಾವನರಾಗೋಣ. ಧಾರಣೆಗಾಗಿ ಜೀವಿಸಿದ್ದಂತೆಯೇ ಸಾಯಬೇಕು, ಅಂದರೆ ದೇಹಾಭಿಮಾನವನ್ನು ಬಿಡಬೇಕು. ಶಿವತಂದೆಗೆ ದತ್ತು ಮಗುವಾಗಿ ಶ್ರೇಷ್ಠ ಜೀವನ ನಡೆಸಬೇಕು. ನಿಶ್ಚಯ ಬಲ ಇರಲಿ. ಯಾರ ಮಾತಿಗೂ ಶಂಕೆ ಬರದಂತೆ ಬುದ್ಧಿಯೋಗವನ್ನು ಈ ಪತಿತ ಪ್ರಪಂಚದಿಂದ ಬಿಟ್ಟಿರಬೇಕು. ವರದಾನ: ಸಂಜೀವಿನಿ ಬೂಟಿಯ ಶಕ್ತಿ. ಸ್ಮರಣಾ ಶಕ್ತಿಯಿಂದ, ಸಂಕಲ್ಪ ಶಕ್ತಿಯಿಂದ ಇತರರ ಬಲಹೀನತೆಯನ್ನು ತೋರಿಸದೆ ಅದರಲ್ಲಿ ಶ್ರೇಷ್ಠತೆ ಮಾಡಿಸುವ ಆತ್ಮರಾಗಿ ಬನ್ನಿ. ಅವರಿಗೆ ಶಕ್ತಿ ತುಂಬಿಸಿ ಸೂರ್ಯರಂತೆ ಬೆಳಗಿಸಿ. ಸ್ಲೋಗನ್: ಹೆಸರು, ಘನತೆ, ಸಂಬಂಧಗಳ ಸಂಕಲ್ಪವನ್ನು ತ್ಯಜಿಸುವುದೇ ಮಹಾತ್ಯಾಗ. ಅವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ. ತೀರ್ಮಾನಗಳಲ್ಲಿ ಶ್ರೇಷ್ಠತೆ ಇರಲಿ. ನಿರ್ವಿಕಲ್ಪ ಸ್ಥಿತಿಯಲ್ಲಿ ನಿರ್ಣಯಗಳ ನಿವಾರಣೆ ಆಗುತ್ತದೆ. ಸೇವೆಯ ಪ್ರತಿಯೊಂದು ಯೋಗದ ಶಕ್ತಿ ನಿಮ್ಮಿಂದ ಹರಡಲಿ. ಸುಜಿತ್, ಈ ಜ್ಞಾನವನ್ನು ಸರಳವಾಗಿ ಹೃದಯದಲ್ಲಿ ಬಿತ್ತನೆ ಮಾಡಿ. ಬಾಬ್ದಾದಾರವರ ನಿಸ್ವಾರ್ಥ ಪ್ರೇಮವನ್ನು ಸ್ಮರಿಸಿ. ಒಬ್ಬನೇ ತಂದೆ ಸಾಕ್ಷಾತ್ಕಾರದಿಂದ ಅಜ್ಞಾನದಿಂದ ಜ್ಞಾನಕ್ಕೆ ನದಿಯಂತೆ ಹರಿದು ಬನ್ನಿ. om shanti.